ನೀವು ಕ್ರಮ ತಗೋಬೇಕು. ಅದ್ರ ಜೊತೆಗೆ ಮೆಡಿಸಿನ್ ವಿಷಯದಲ್ಲಿ ಯಾವುದೇ ರೀತಿಯಾದ ಕಾಂಪ್ರಮೈಸ್ ಆಗಬಾರ್ದು. ಮೆಡಿಸಿನ್ನ ಯಾವುದೇ ಕಾರಣಕ್ಕೂ ಹೊರಗಡೆ ಬರೀಬಾರ್ದು. ಮೇನ್ಲಿ ಈ ಕೋವಿಡ್ ಆಗಿರ್ಬೋದು, ಡೆಂಗ್ಯೂ ಆಗಿರ್ಬೋದು. ಈಗ ಮಳೆ ಮೋಸ್ಟ್ಲಿ ಈ ವೀಕಲ್ಲಿ ಮಳೆ ನಿಂತರೆ ಮತ್ತೆ ಅದು ಡೆಂಗ್ಯೂ ಕೇಸಸ್ ಮತ್ತೆ ಜಾಸ್ತಿ ಆಗ್ತಾ ಬರುತ್ತೆ. ಹಾಗಾಗಿ ಈ ಎರಡಕ್ಕೂ ಯಾವುದೇ ಕಾರಣಕ್ಕೂ ಮೆಡಿಸಿನ್ಸ್ ಹೊರಗಡೆ ಬರೀಬಾರ್ದು. ಈಗ ನೀವೇನು ಒಂದಷ್ಟು ಆಂಟಿಬಯೋಟಿಕ್ಸ್ ಎಲ್ಲ ಕೊಡ್ತೀರಿ, ಯಾವುದು ಕೋವಿಡ್ ಎಲ್ಲ ತಾಲೂಕಲ್ಲಿ ಮೆಡಿಸಿನ್ಸ್ಗೆ ನಮ್ಗೆ ಕರೆ ಬರಲ್ಲ, ನಮ್ಗೆ ಹೊರಗಡೆ ಬರೀತಾವ್ರೆ ಈ ತಾಲೂಕು.
ಅಂತ ಹೇಳಿ ಸರ್. ನಾವು CSಲಿ 4 ಬೆಡೆಡ್ ಆಲೇ ನಾವು ರೆಡಿ ಮಾಡ್ಕೊಂಡಿದ್ದೀವಿ ಸರ್, ಕೋವಿಡ್ಗೆ ಸಂಬಂಧಪಟ್ಟಾಗೆ. PSಲಿ 6 ಬೆಡೆಡ್ ಹಾಸ್ಪಿಟಲ್ ನಮ್ಮದು. 2 ಬೆಡ್ಡಿಗೆ ನಾವು ರೆಡಿ ಮಾಡ್ಕೊಂಡು PSಲಿ 2 bed sir, CSಲಿ 4 ಬೆಡ್ಡಿಗೆ ನಾವು ಮಾಡ್ಕೊಂಡಿದ್ದೀವಿ ಸರ್.
PHC
ಎಲ್ಲವೂ ಕೋವಿಡಿಗೆ ಮಾತ್ರ.
ಕೋವಿಡ್ ಮಾತ್ರ.
ಆಕ್ಸಿಜನ್ ಕಾನ್ಸಂಟ್ರೇಷನ್ ಆಗಲಿ, ಜಂಬೋ ಎಲ್ಲನೂ ಕೂಡ ನಾವು ಸುಸಜ್ಜಿತವಾಗಿ ರೆಡಿ ಆಗಿದೆ ಸರ್. ಎಲ್ಲ ನಮ್ಮ 4 CSಲ್ಲಿ.
ಏನದು ಸಿಂಪ್ಟಮ್ಯಾಟಿಕ್ ಕಡಿಮೆ ಇದೆ, ಅಲ್ಲೇ ಟ್ರೀಟ್ ಮಾಡೋದು, ಎಲ್ಲದಕ್ಕೂ ಹಾಸನಿಗೆ ರೆಫರ್ ಮಾಡೋದು.
ಹಾಂ, ಇದು ಮಾಡೋಕೆ ಹೋಗ್ದೇನೆ ಎಲ್ಲ ನಾವು NFDC ಫಂಡಲ್ಲಿ ಸಫಿಷಿಯಂಟ್ ಸ್ಟಾಕ್ಸಲ್ಲಿ ನಾವು ಇಟ್ಕೊಂಡಿದ್ದೀವಿ ಸರ್. ABRK ಫಂಡ್ಸಲ್ಲೂ NFDS ಫಂಡ್ಸಲ್ಲೂ ಸಫಿಷಿಯಂಟ್ ಸ್ಟಾಕ್ ಇಟ್ಕೊಂಡಿದ್ದೀವಿ ಸರ್.
ಅದೇ ಅದ್ರ ಜೊತೆಗೆ ಏನು ಬೇಸಿಕ್ ಏನಂದ್ರೆ ಈ ಮಾಸ್ಕ್, ಸ್ಯಾನಿಟೈಸರ್ಸ್ ಆಗಿರ್ಬೋದು, ಗ್ಲೌಸ್ ಎಲ್ಲ ಡಾಕ್ಟರ್ಸ್ ನಮ್ಗೆ ಅಲ್ಲಿ ಇಲ್ಲ ಅಂತ ಡಾಕ್ಟರ್ಸ್ ನಮ್ಗೆ ಕಂಪ್ಲೇಂಟ್ ಮಾಡ್ತಾರೆ.
ಇದೆ ಸರ್. ಆಯ್ತು,
ಆ ರೀತಿಯಲ್ಲಿ ನೋಡ್ಕೋಬೇಕು. ನೀವು MOs ಆಗಿರ್ಬೋದು, ನೀವು ಆಗಿರ್ಬೋದು.
ಓಕೆ. ಎಸ್ಪೆಷಲಿ ಪ್ರೆಗ್ನೆಂಟ್ ವುಮೆನ್ಸ್
ಮತ್ತೆ ಎಲ್ಲದಕ್ಕೂ ಡಾಕ್ಟರ್ ಇದಾರ ಅಲ್ಲಿ? ಎಲ್ಲ PHC
ಇದ್ದಾರೆ ಇದ್ದಾರೆ ಸರ್.
ಎಲ್ಲದಕ್ಕೂ ಇದಾರಾ?
ಹಾಂ, ಇದ್ದಾರೆ ಸರ್. ಈಗ ಏನು ಸರ್?
ಸ್ಪೆಷಾಲಿಟೀಸು ಇದು ಉದಯಪುರದಲ್ಲೆಲ್ಲ ಇದಾರಾ?
ಉದಯಪುರ ಎಲ್ಲ ಇದ್ದಾರೆ ಸರ್. ಉದಯಪುರದಲ್ಲಿ ಮ್ಯಾಕ್ಸಿಮಮ್ ಡೆಲಿವರೀಸ್ ಎಲ್ಲ ಆಗಿದ್ದಾವೆ sir.
ಆಗಿದೆ.
Okay okay,
but death rates ಕಡಿಮೆ ಆಗಬೇಕು. ಅದನ್ನ ನಾವು ಎಲ್ಲ ಒಗ್ಗಟ್ಟಾಗಿ ಇಡೀ ನಮ್ಮೆಲ್ಲ MOಸ್ಗೆ ಹೇಳೋದು.
thank you sir.
Sir, ನಮ್ಮಲ್ಲಿ 50 ಆಕ್ಸಿಜನೇಟೆಡ್ ಬೆಡ್ ಇದೆ ಮತ್ತು 20 ಬೆಡೆಡ್ ICU ಇದೆ. ಹಾಗೂ ನಮ್ಮಲ್ಲಿ ಎರಡು PSA ಇದೆ, ಆಕ್ಸಿಜನ್ ಪ್ಲಾಂಟ್ ಇದೆ, ಒಂದು ಲಿಕ್ವಿಡ್ ಆಕ್ಸಿಜನ್ ಪ್ಲಾಂಟ್ ಇದೆ. ಮತ್ತೆ ಈ ಲಾಸ್ಟ್ ಟೈಮ್ ಕೋವಿಡ್ ಅಲ್ಲಿ ನಾವೆಲ್ಲ ಒಂದು 100+ ಬೆಡ್ ಮಾಡಿದ್ವು. ICU ventilators ನಾಲ್ಕಿದೆ functioning. Last time ಮಾಡೋದ್ರಿಂದ ನಮ್ಮಲ್ಲೇ ಪ್ಲಾನ್ ಆಗಿ ಮಾಡ್ತಿದ್ದೀವಿ. ಈಗ ಟ್ರಯಾಜ್ ಎಲ್ಲ ಮಾಡಿಕೊಂಡು ಲಾಸ್ಟ್
ಬೇರೆ ಕಡೆಯಿಂದ ಅಡ್ಜಸ್ಟ್ ಮಾಡಿದ್ದೀವಿ ಸರ್. ಎರಡೆರಡು ದಿನ ಬೇರೆ PHC ಇಂದ ಕಳಿಸ್ತಾ ಇದೀವಿ ಸರ್. ಆಗ್ತಾ ಇಲ್ಲ, ಯಾರು ಇಲ್ಲ ಸರ್ ಅಲ್ಲಿ. ಸರ್, ಕೋಡ್ಗುಂದದಲ್ಲೂ ಸಹ ಎಕ್ಸಾಮ್ ಇದೆ ಅಂದ್ಬಿಟ್ಟು ಲಾಸ್ ಆಫ್ ಪೇ ಅಲ್ಲಿ ಹೋಗ್ಬಿಟ್ಟಿದ್ದಾರೆ ಸರ್.
ಅಲ್ಲ, ನೀವು ರಜೆ ಯಾಕೆ ಕೊಡ್ತೀರಿ ಅವ್ರಿಗೆ?
ಸರ್, ರಜೆ ಕೊಡ್ದಲ್ಲೇ ಹೋದ್ರೆ ಅವ್ರು ಹಾಗೆ ಹೋಗ್ಬಿಡ್ತಾರೆ ಸರ್, ಮತ್ತೆ ಬರೋದೇ ಇಲ್ಲ ಅಲ್ಲಿ.
ಅದೇ ಈಗ ಮತ್ತೆ ಏನಾದ್ರು ಪರ್ಯಾಯ ಮಾಡ್ಬೇಕಲ್ಲ ಇದಕ್ಕೆ.
ಸರ್, ನಾನು ಅದಕ್ಕೆ ಏನ್ ಮಾಡಿದ್ದೀನಿ ಅಂದ್ರೆ ಸರ್, 7 PHC ಬರ್ತದೆ ಜಾವಗಲ್ ಹೋಬಳಿನಲ್ಲಿ.
ಮತ್ತೆ
ಆ 7 PHC ಇಂದಲೂ ಡಾಕ್ಟರ್ಸ್ನ ಒಂದೊಂದ್ ದಿನ ಹಾಕೊಂಡಿದೀವಿ ಸರ್.
ಅದು ಆ ಜಾವಗಲ್ ಹೋಬಳಿ ಹೆಡ್ ಕ್ವಾರ್ಟರ್ ಯಾವ ರೀತಿ ಇದೆ ಹಾಸ್ಪಿಟಲ್, ಅದು ಯಾವುದು ಇದುವರೆಗೂ ಡೆವಲಪ್ ಆಗಿಲ್ಲ.
ಹಳೆ ಹಾಸ್ಪಿಟಲ್ ಥರ ಇದೆ ನಮ್ಮ ಡಿಸ್ಟಿಕ್ ಎಲ್ಲ ಒಂದೇನೋ ಆ ಥರ ಇರೋದು.
ಎಸ್ ಸರ್, ರೆಗ್ಯುಲರ್ AMO ಖಾಲಿಯಾಗಿ ಅಲ್ಲಿ 3 ವರ್ಷ ಆಯ್ತು ಸರ್.
ಎಲ್ಲೋದ್ರು ಅವರು?
ಸರ್, ಅವರು ಇದು ದೇವನಹಳ್ಳಿಗೆ ಟ್ರಾನ್ಸ್ಫರ್ ತಗೊಂಡ್ರು ಸರ್, ಡಾಕ್ಟರ್ ಅಶೋಕ್ ಅಂತ ಬಂದು 2 ವರ್ಷಕ್ಕೆ ತಗೊಂಡ್ರು. ಅದಾದ್ಮೇಲೆ ನಮ್ಗೆ ಯಾರು ರೆಗ್ಯುಲರ್ AMO ಬರಲೇ ಇಲ್ಲ ಸರ್. ನಾವು ಕಾಂಟ್ರಾಕ್ಟ್ ಬೇಸಿಸ್ ಸರ್, ಆಲ್ಟರ್ನೇಟ್ ಅಂದರೆ DHO sir permission ತಗೊಂಡು ಎಲ್ಲಿ ಉಂಡಿಗಾಲಿಂದ 2 ದಿನ ಒಬ್ಬರು ಡಾಕ್ಟ್ರನ್ನ, ಮತ್ತೆ ನೇರ್ಲಿಗೆ ಡಾಕ್ಟ್ರನ್ನ 2 ದಿನ, ಮಾರ್ನಳ್ಳಿ ಡಾಕ್ಟ್ರನ್ನ 1 ದಿನ, ಮತ್ತೆ ಇನ್ನ ಈಗ ಪ್ರದೀಪ್ ಅಂತ ಒಂದೊಂದು ದಿನ ಹಾಕೊಂಡು ರನ್ ಮಾಡ್ತಾ ಇದೀವಿ ಸರ್.
ಏನ್ ಮಾಡೋದು ಇವಾಗ? ಏನ್ ಮಾಡಿದ್ದೀರಿ? ಅಲ್ಲಿ alur ಸಮಸ್ಯೆ ಆಗ್ತಿದೆ ನೋಡ್ಬೇಕು. ಅಲ್ಲಿ ಎಷ್ಟು ಆಕ್ಸಿಡೆಂಟ್ ಇರೋದು ಡಾಕ್ಟರ್ಸ್?
ಸರ್, ಒಬ್ಬರೇ ಸರ್.
ಅದು ಇನ್ನೂ CSC ಅಲ್ವಾ?
ಸರ್, PSC pattern ಅಲ್ಲೇ ಇದೆ ಸರ್ ಇನ್ನು.
ಜಾವಗಲ್ CSC ಅಂತಲ್ಲ.
ಇಲ್ಲ ಸರ್, CSC ಅಲ್ಲ ಸರ್, CSCಗೆ ನಾವು ರೆಕಮೆಂಡ್ ಮಾಡಿದ್ದಾರೆ ಸರ್.
ಆಗಲಿ, ಈಗ ಏನು ಡಾಕ್ಟರ್ಸ್ ಬರ್ತಾರೆ ಕೇಳ್ತಾರೆ,
ಸರ್, ಇಬ್ಬರನ್ನ ಹಾಕೊಟ್ಟಿದ್ರು ಸರ್, ಬಟ್ ಅವರು ಇನ್ನೂ ರಿಪೋರ್ಟ್ ಆಗಿಲ್ಲ, ವೆಯ್ಟ್ ಮಾಡ್ತಾ ಇದೀವಿ ಸರ್.
ಹಾಕೊಳ್ಳಿ. ಅದು ಸಮಸ್ಯೆ ಏನಾದ್ರು ಇಲ್ಲಿ ಡೈರೆಕ್ಟ್ ಮಾಡಿಲ್ಲ.
ಇಲ್ಲ ಸರ್, ಆ ಥರ ಏನಿಲ್ಲ. ಅದು ರೊಟೇಷನ್ ಮೇಲೂ ಹಾಕ್ತಾರೆ ಸರ್. ಸೆಕೆಂಡ್ ಇಯರ್ PG ಸಿಗತ್ತೆ. ಆ ಸೆಕೆಂಡ್ ಇಯರ್ ಯಾರು ಬರ್ತಾರೋ
ನಮಗೆ ಒಂದು ಪೀಡಿಯಾಟ್ರಿಷಿಯನ್ ಬೇಕು ಸರ್, ಅವ್ರು ಕೇಳ್ಕೊಂಡಿದ್ದಾರೆ.
belur ಇಂದ alur ಇಲ್ಲ.
ಹಾಕಿದ್ದಾರೆ, ಬಟ್ ಅವ್ರು ರಿಪೋರ್ಟ್ ಮಾಡ್ಕೊಂಡಿಲ್ಲ ಸರ್.
ಯಾರು ನಿಮಗೆ?
PG ಅವ್ರು ಹಾಕಿದ್ದಾರೆ belur.
ಎಲ್ಲಿಗೆ? ಆ ಜಾಗಲ್ಲಿ ಹಾಕಿ ನೋಡಿ ಪ್ರದೀಪ್ ಒಬ್ಬರು.
ನಮಸ್ತೆ.
ಡೈಲಿ OT ಮಾಡ್ಬೋದು.
ಎಷ್ಟಾಗ್ತದೆ ಸಿಸೇರಿಯನ್ಸ್ ಎಲ್ಲ?
ಸಿಸೇರಿಯನ್ ಒಂದು 20ರಿಂದ 30 ಡೈಲಿ. ಹಾಂ, ಅಲ್ಲ, ಡೈಲಿ ಅಲ್ಲ, ತಿಂಗಳಿಗೆ ತಿಂಗಳಿಗೆ ಒಂದು 20.
ಅಷ್ಟೇನಾ? ಸರ್ಜರೀಸು
ಬೇರೆ ಸರ್ಜರಿ ಎಲ್ಲ ಆಗ್ತದೆ ಸರ್.
ಅಲ್ಲ, ಅವ್ರು ಅನಸ್ತೀಶಿಯಾ ಇಲ್ಲ ಅಂತ.
ಅದೇ ಸರ್, ಅದೇ ಇನ್ಚಾರ್ಜ್ ಒಂದು ಒಬ್ಬರು ಆಲೂರಿಂದ ಒಂದು ದಿವಸ ಬರ್ತಾರೆ.
ವಾರದಲ್ಲಿ ಒಂದಿನ.
ಹಾಂ ಸರ್.
ಮತ್ತೆ
ಮತ್ತು ಇನ್ನೊಂದು ಕಡೆಯಿಂದ ಅವರು ಒಂದು ದಿವಸ ಬರ್ತಾರೆ.
ವೀಕ್ಲಿ ಟ್ವೈಸ್ ಅಷ್ಟೇ, ಮಿಕ್ಕಿದ ದಿನ ಸರ್ಜರಿ ನಡೆಯಲ್ಲ.
ಅಷ್ಟೇ ಸರ್. ಇಲ್ಲ ಇಲ್ಲ. ಆಮೇಲೆ ಸ್ಕ್ಯಾನಿಂಗೂ ಎಲ್ಲ ಮಿಷಿನ್ ಇದರಲ್ಲೇ ಇದೆ, ಅಲ್ಟ್ರಾಸೌಂಡ್ ಮಿಷಿನ್ ಇದೆ.
ಸ್ಕ್ಯಾನಿಂಗ್ ಪ್ರಾಬ್ಲಮ್ ಅಲ್ಲ, ಪೇಷಂಟ್ ಆಗಿರೋದು ಅನಸ್ತೀಶಿಯಾ ಅವರಿಲ್ಲ.
ಅನಸ್ತೀಶಿಯಾ ಒಂದು ಇದೆ ಸರ್.
ಏನ್ ಮಾಡ್ತಾರೆ ಸರ್? ಏನ್
ಹ್ಞೂ ಸರ್, ಅರಳಿಗೆ ಅಲ್ಲೂ ಕೂಡ ಸಿಸೇರಿಯನ್ ಆಗ್ತಿರುತ್ತೆ ಸರ್. ಅನಸ್ಥೆಟಿಸ್ಟ್ ಇಲ್ಲ ಅಂದ್ಬಿಟ್ಟು ಆ ಬೇಲೂರಿಂದ ಒಂದೊಂದು ದಿನ ಮಧ್ಯದಲ್ಲಿ ಒಂದೊಂದು ಎಮರ್ಜೆನ್ಸಿ.
sakleshpura ಕ್ಕೆ ಯಾರು?
2.75 ಕೋಟಿಗೆ ಹೋಗಿದೆ ಸರ್. ಹಳೆ ಸರ್ ಅದು. ಇಲ್ಲ ಇಲ್ಲ, ತಿರ್ಗಾ ಮತ್ತೆ ಬಂದಿತ್ತು ಸರ್. ಮತ್ತೆ ಅದು ಎಲೆಕ್ಟ್ರಿಫಿಕೇಶನ್ ಪ್ರಾಬ್ಲಮ್ ಆಗಿದೆ ಸರ್, ಬರ್ನ್ ಆಗಿದೆ.
ಏನ್ ಮಾಡ್ಬೋದು?
ಅದು ಮತ್ತೆ ಎಲೆಕ್ಟ್ರಿಫಿಕೇಶನ್ ಪ್ರಾಬ್ಲಮ್.
ಹೋದಾಗ ನಿಮ್ಗೆ
ಇಲ್ಲ ಮಾಡಿದ್ದೀವಿ ಸರ್. ಹತ್ತಿಹಳ್ಳಿ.
ಈಗ ಹೋಗ್ತಾ ಇದ್ದಾರೆ ಅತ್ತಿಹಳ್ಳಿಗೆ?
ಹತ್ತಿಹಳ್ಳಿಗೆ ಸರ್ 3 ದಿವಸಕ್ಕೆ ಡಾಕ್ಟ್ರು ಅರ್ಜಿಗಮನೆ ಮಾಡಿದ್ವಿ ಸರ್.
ಮಾಡಿದ್ದಾರೆ, ಹೋಗ್ತಾ ಇದ್ದಾರೆ ತಾನೆ?
ಹೋಗ್ತಾ ಇದೆ ಸರ್. ಹತ್ತಿಹಳ್ಳಿ ಮತ್ತು ಬಾಳುಪೇಟೆ ವೇಕೆಂಟ್ ಇದೆ ಸರ್. ಅಲ್ಲಿಗೆಲ್ಲ ಅರೇಂಜ್ಮೆಂಟ್ ಮಾಡಿದ್ವಿ ಸರ್. 15 PHC ಇದೆ ಸರ್. ಎಲ್ಲ ಕಡೆ ಕಾನ್ಸಂಟ್ರೇಟ್ ಇದೆ, ಸಿಲಿಂಡರ್ಸ್ ಇದೆ, everything is ready sir.
ಎಲ್ಲ ಇದೆ. ಜೊತೆಗೆ ನೀವು ಕ್ಲೋಸ್ ಮಾನಿಟರ್ ಮಾಡಬೇಕು, ಕೋಆರ್ಡಿನೇಷನ್ ಇರಬೇಕು ನಿಮಗೂ ನಿಮ್ಮ AMO ಅವ್ರದ್ದು.
Okay sir.
Recovery rate ಜಾಸ್ತಿ ಇರಬೇಕು. ಮತ್ತೆ ನಿಮ್ಮಲ್ಲಿ ಆ ವಾರ್ಡ್ ಬರ್ತಿತ್ತಲ್ಲ, ಯಾವ್ದು ನೀವು NRC ward, ಈಗ ಎಷ್ಟು ಮಕ್ಕಳಿದ್ದಾರೆ ಅದರಲ್ಲಿ?
Sir, ನಮ್ದು 5 ಬೆಡೆಡ್ NRC sir.
ಎಷ್ಟು ಮಕ್ಕಳಿದ್ದಾರೆ?
Belur, Sakleshpura, Hassan ಇದೆ ಸರ್.
chanraypatna ನಡೆಸ್ತಿದ್ದಾರೆ ಸರ್.
ಅದು ಎಲ್ಲ ತಾಲೂಕಲ್ಲೂ ನೀವು ರಿಜಿಸ್ಟರ್ ಆಕ್ಷನ್ ಹೇಗೆ ತಗೊಂಡು ಹೋಗ್ತೀರ?
5 ಸರ್.
arsikere ಯಲ್ಲಿ
ಪ್ರತಿ ತಿಂಗಳು ಅವರೇಜ್ 6 to 7 ಆಗ್ತಾ ಇದೆ ಸರ್.
ಅಡ್ಮಿಷನ್ ಮಾಡಿದ ನಿಮ್ಮಲ್ಲಿ?
ಪೀಡಿಯಾಟ್ರಿಷಿಯನ್ ಇದ್ದಾರೆ, ಅಡ್ಮಿಷನ್ ಮಾಡಿ.
ಹಾಕೊಂಡಿದ್ದಾರೆ PSC.
ಆ ಲ್ಯಾಬ್ ಟೆಕ್ನಿಷಿಯನ್ ಎಲ್ಲ ಒಂದ್ಸರಿ ಹೇಳಿದ್ರಲ್ಲ, ಆಯ್ತು ಅದು?
ಆಯ್ತು ಸರ್, ಎಲ್ಲ ಫುಲ್ ಬಂದ್ರು. ಈಗ ಎಲ್ಲ ಕಡೆ ಸಾಮಾನ್ಯವಾಗಿ ಎಲ್ಲ ಎರಡೆರಡು PHC cover ಮಾಡೋಂಗಾಗಿದೆ. ಫಾರ್ಮಸಿಯೂ ಆಗಿದೆ ಸರ್. ಈ PHC ಬಂದರೆ ಆಶಾನ ನೋಡ್ಕೋಬೋದು ಸರ್. ಇಲ್ಲಾಂದ್ರೆ ಎಲ್ಲ ಅವ್ರ ಮೇಲೆ ಡಿಪೆಂಡ್ ಆಗಬೇಕಾಗುತ್ತೆ ನಾವು.
ಆಶಾ ಮೆಂಟರ್ಸ್ ಆಗಿರ್ಬೋದು, ನಮ್ಮ ಕೋಆರ್ಡಿನೇಟರ್ಸ್ ಆಗಿರ್ಬೋದು, ಯಾರೆಲ್ಲಿದ್ದೀರಿ, ನಮ್ಮ ವೈದ್ಯರಲ್ಲದೆ ಅವರು ಸಹ ಮನವಿಯನ್ನ ಮಾಡ್ತೀನಿ. ನಾವೆಲ್ಲ ಡೆಂಗ್ಯೂಗೆ ಮತ್ತೆ ಕೋವಿಡ್-19 ವಿರುದ್ಧ ಹೋರಾಟವನ್ನು ಮಾಡೋಣ. ಜೊತೆಗೆ ನಮ್ಮ ಜಿಲ್ಲೆ ರಿಕವರಿ ರೇಟಲ್ಲಾಗಿರ್ಬೋದು, ಡೆತ್ ರೇಟಲ್ಲಾಗಿರ್ಬೋದು ಸಾಧ್ಯವಾದಷ್ಟು ಶಕ್ತಿ ಮೀರಿ ಕಡಿಮೆ ಮಾಡುವಂಥ ಕೆಲಸವನ್ನ ಮಾಡೋಣ. ರಿಕವರಿ ರೇಟ್ ಜಾಸ್ತಿ ಮಾಡಿ ಡೆತ್ ರೇಟ್ನ ಕಡಿಮೆ ಮಾಡುವಂಥ ಕೆಲಸವನ್ನ ಮಾಡೋಣ. ಜೊತೆಗೆ ಎಲ್ಲ ನಮ್ಮ DS ಆಗಿರ್ಬೋದು, ನಮ್ಮ DHO ಆಗಿರ್ಬೋದು, ನಮ್ಮ ಡಿಸ್ಟ್ರಿಕ್ಟ್ ಸರ್ಜನ್ ಆಗಿರ್ಬೋದು, ಎಲ್ಲ ನಿಮ್ಮ ಜೊತೆ ನಾವಿರ್ತೀವಿ. ಅದೆಲ್ಲ ಈಗ ಒಂದು ಕ್ರೂಷಿಯಲ್ ಪೀರಿಯಡ್ ಅಂತ ತಿಳಿದು ನಾವೆಲ್ಲ ಕಳೆದ ಬಾರಿ ನಿಮ್ಮ ಒಂದು ಸಾಧನೆ ಅದ್ಭುತವಾಗಿ ಮಾಡಿದ್ರ, ನಾವು ಎಷ್ಟು ಬಣ್ಣಿಸಿದ್ರು ಸಾಲದು. ಅದೇ ರೀತಿ ಈ ಸರಿ ನಾವೆಲ್ಲ ಮಾಡೋಣ ಅಂತ ಹೇಳ್ತಾ, ನಮ್ಮ ಸರ್ಕಾರದಿಂದ ಏನೇನು ಮಾನದಂಡಗಳು ಬರ್ತದೆ, ಗೈಡ್ಲೈನ್ಸ್ ಬರ್ತದೆ, ಅದನ್ನ ಪಾಲಿಸಿ ಸಾಲದಲ್ಲಿ ನಿಮಗೂ ಸಹ ಏನು ಅರಿವು ಮೂಡಿಸಿ ಆ ಕೆಲಸವನ್ನು ಮಾಡೋಣ. ಜೊತೆಗೆ ಆಶಾದವರ ಒಂದು ಕಾರ್ಯ, ಅವರ ಒಂದು ಕೆಲಸ ಅತ್ಯಮುಖ್ಯ ನಮಗೆ ಈ ಒಂದು ಸಾಂಕ್ರಾಮಿಕ ರೋಗಗಳನ್ನು ತಡೆಗಟ್ಟುವ ವಿಷಯದಲ್ಲಿ. ಆಶಾದವ್ರನ್ನ ನಾವು ಗೌರವಿಸಬೇಕು. ಜೊತೆಗೆ ಅವರಿಂದ ನಾವು ಏನೇನು ಕೆಲಸ ತಗೊಬೋದು, ಆ ರೀತಿಯಲ್ಲಿ ಮಾಡುವಂಥ ಕೆಲಸವನ್ನು ನಾವು ಮಾಡೋಣ. ಯಾವತ್ತಿದ್ರೂ ನಾವೆಲ್ಲ ಸರ್ಕಾರ ಆಗಿರ್ಬೋದು, ನಾವಾಗಿರ್ಬೋದು, ವೈದ್ಯರ ಜೊತೆಗೆ ಆಶಾದವರು ನಮಗೆ ಮುಖ್ಯ ಆಗಿರ್ತಾರೆ. ಯಾಕಂತ ಹೇಳಿದ್ರೆ ತಳಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ, ಮನೆ ಮನೆಗಳಿಗೆ ಸರ್ವೆ ಮಾಡಿ ಅವರ ಕಾರ್ಯವನ್ನ ಇಷ್ಟು ಬಳಸಿದ್ರು ಸಾಲದು. ಹಾಗಾಗಿ ಜೊತೆ ಅಲ್ಲೇ ಈ ಒಂದು ಸಭೆಗೆ ಆಗಮಿಸಿದಂತಹ ಎಲ್ಲ ವೇದಿಕೆಗಳಂತಹ ನಮ್ಮ ಅಧಿಕಾರಿಗಳಿಗಾಗಿರ್ಬೋದು ಮತ್ತು ಡಾಕ್ಟರ್ಸ್ಗೆ, ಎಲ್ಲ ವಿವಿಧ ವಿಭಾಗದ ಸರ್ಕಾರಿ ಅಧಿಕಾರಿಗಳಿಗೆ, ಸರ್ಕಾರಿ ಅಧಿಕಾರಿಗಳಿಗೆ ನಮಸ್ಕಾರ. ಮತ್ತೊಮ್ಮೆ ಎಲ್ಲರಿಗೂ ಮನವಿ ಅಂದರೆ, ನಾವು ಈ ಒಂದು ಡೆಂಗ್ಯೂ ಮತ್ತು ಕೋವಿಡ್-19 ಎದುರಿಸುತ್ತೀವಿ, ನಾವೆಲ್ಲ ಸನ್ನದ್ಧರಾಗೋಣ ಅಂತ ಹೇಳ್ತಾ ನಮ್ಮ ಜಿಲ್ಲೆಯ ನಮ್ಮ DHO ಅವರ ಮತ್ತು ನಮ್ಮ ಡಿಸ್ಟಿಕ್ ಸೂಪರಿಂಟೆಂಡೆಂಟು ಮತ್ತು ನಮ್ಮ ಡಿಸ್ಟಿಕ್ ಸರ್ಜನ್ ಅವರ ಮತ್ತು ಎಲ್ಲ ತಾಲೂಕಿನ THOಸು ಮತ್ತು AMOs, taluk AMOಸು ಮತ್ತು CHCಯ ಮುಖ್ಯ ಡಾಕ್ಟರ್ಸ್ AMOs ಅಂತ ಹೇಳ್ತಾ ಅದೆಲ್ಲ ಇವತ್ತೊಂದು ಸಭೆಯನ್ನು ಕರೆದಿದ್ವಿ. ಆ ಸಭೆಯಲ್ಲಿ ಕೋವಿಡ್-19 ಆಗಿರ್ಬೋದು ಮತ್ತು ಡೆಂಗ್ಯೂ ನಿಯಂತ್ರಣಕ್ಕೆ ಕ್ರಮಗಳು ಏನೇನು ತೊಗೊಂಡಿದ್ದಾರೆ ಅನ್ನೋದು ನಾವು ರಿವ್ಯೂ ಮಾಡಿದೆ. ಜೊತೆಗೆ ಕೋವಿಡ್-19 ಮಾನದಂಡಗಳನ್ನ ನಾಳೆಯಿಂದ ಇವತ್ತಾಗಲೇ ಒಂದು 10,000 ಟೆಸ್ಟಿಂಗ್ ಕಿಟ್ಸ್ನ ರಾಜ್ಯ ಸರ್ಕಾರ ಆರೋಗ್ಯ ಮಂತ್ರಾಲಯದಿಂದ ನಮಗೆ ಕೊಟ್ಟಿದ್ದಾರೆ. ಅದನ್ನು ನಾಳೆಯಿಂದ ಡಿಸ್ಟ್ರಿಬ್ಯೂಟ್ ಮಾಡಿ ಎಲ್ಲೆಲ್ಲಿ ತಾಲೂಕುವಾರು ನಮ್ಮ DHO ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಕೋವಿಡ್ ಟೆಸ್ಟ್ ಕಿಟ್ಸ್ನ. ಅದೇ ರೀತಿಯಲ್ಲಿ ನಾಳೆ ಇವತ್ತು ಸಂಜೆ ಇಲ್ಲ ನಾಳೆಯಿಂದನೇ ಕೋವಿಡ್ ಟೆಸ್ಟಿಂಗ್ ಶುರುವಾಗ್ತದೆ. ಕೋವಿಡ್ ಟೆಸ್ಟಿಂಗ್ ಆಗ್ತದಂಗೆ ಪಾಸಿಟಿವ್ ಬರ್ತಾ ಇದ್ದಂಗೆ ಅಂತಂಗೆ ಆತಂಕ ಆಗೋದು ಬೇಡ, ನಾವು ಮುನ್ನೆಚ್ಚರಿಕೆ ಕ್ರಮವನ್ನು ತಗೋಬೇಕು. ಪಾಸಿಟಿವ್ಸ್ ಬರೋದಂತೂ ಖಂಡಿತ, ಆದರೆ ಪಾಸಿಟಿವ್ ಬರ್ತಾ ಇದ್ದಂಗೆ ನಾವು ಆತಂಕ ಪಟ್ಟು ಆಗೋದು ಬೇಡ. ಮುನ್ನೆಚ್ಚರಿಕೆ ಕ್ರಮವಾಗಿ ಮಾಸ್ಕ್ ಧರಿಸೋದಾಗಿರ್ಬೋದು, ಸ್ಯಾನಿಟೈಸರ್ಸ್ ಯೂಸ್ ಮಾಡೋದಾಗಿರ್ಬೋದು, ಕೈಯನ್ನು ಶುದ್ಧವಾಗಿ ತೊಳ್ಕೊಂಡು ಕೋವಿಡ್ ಮಾನದಂಡಗಳನ್ನ ಏನು ಸರ್ಕಾರ ನಾಳೆ ಬಿಡುಗಡೆ ಮಾಡ್ಬೋದು ಅದನ್ನು ಪಾಲಿಸಿದ್ರೆ ಖಂಡಿತವಾಗಿಯೂ ಈ ಒಂದು ಸಾಂಕ್ರಾಮಿಕ ರೋಗದಿಂದ ನಾವು ಪಾರಾಗ್ಬೋದು ಅಂತ ಹೇಳ್ತೀವಿ. ಜೊತೆಗೆ ನಮ್ಮೆಲ್ಲ ಡಾಕ್ಟರ್ಸು ಸನ್ನದ್ಧರಾಗಿದ್ದಾರೆ. ನಿಮ್ಮ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಕೋವಿಡ್ ಆಗಿರ್ಬೋದು, ಡೆಂಗ್ಯೂ ಫೀವರ್ ಆಗಿರ್ಬೋದು, ಅದನ್ನ ಎದುರಿಸೋಕ್ಕೆ ಸನ್ನದ್ಧರಾಗಿದ್ದೀವಿ. ಏನೇ ಸಮಸ್ಯೆಗಳು ಇದ್ದರೂ ನಾವೆಲ್ಲ ಡಿಸ್ಕಸ್ ಮಾಡಿ ಒಂದು ಹಂತಕ್ಕೆ ನಾಳೆಯಿಂದ ಕೋವಿಡ್-19 ಟೆಸ್ಟಿಂಗ್ಸ್ ಆಗಿರ್ಬೋದು, ಟ್ರೇಸಿಂಗ್ ಆಗಿರ್ಬೋದು, ಅದನ್ನ ಶುರು ಮಾಡುವಂಥ ನಿಟ್ಟಿನಲ್ಲಿ ಇವತ್ತೊಂದು ಸಭೆಯನ್ನಾಗಿದೆ. ಮನವಿಯನ್ನು ಮಾಡ್ತೀನಿ ಮಾಧ್ಯಮ ಮುಖಾಂತರ, ನಾವು ಭಯ ಪಡೋದಕ್ಕಿಂತ ಹೆಚ್ಚಾಗಿ ಮುನ್ನೆಚ್ಚರಿಕೆ ಕ್ರಮವನ್ನು ತಗೊಳ್ಳೋಣ. ಅದು ಡೆಂಗ್ಯೂ ಆಗಿರ್ಬೋದು ಇಲ್ಲ ಕೋವಿಡ್-19 ಆಗಿರ್ಬೋದು, ಸ್ವಚ್ಛತೆಯನ್ನು ಕಾಪಾಡೋಣ. ಮನೆ ಸುತ್ತ ನಮ್ಮ ಸ್ವಚ್ಛತೆ, ನಮ್ಮ ಸ್ವಚ್ಛತೆ ಜೊತೆಗೆ ನಮ್ಮ ಮನೆ ಸುತ್ತ ಪರಿಸರ ಸ್ವಚ್ಛತೆಗೆ ನಾವು ಒತ್ತು ಕೊಟ್ಟು ಮಾಡಿದ್ರೆ ಖಂಡಿತ ಅದು ಕೋವಿಡ್ ಆಗಿರ್ಬೋದು, ಡೆಂಗ್ಯೂ ಆಗಿರ್ಬೋದು, ಯಾವುದೇ ರೀತಿಯ ಸಾಂಕ್ರಾಮಿಕಗಳ ತಡೆಗಟ್ಟುವಲ್ಲಿ ನಾವು ಯಶಸ್ವಿ ಆಗ್ತೀವಿ. ಜೊತೆಗೆ ಮಾಸ್ಕ್ ಧರಿಸುವಂಥ ಕೆಲಸವನ್ನು ಮಾಡಬೇಕು. ಅದರಲ್ಲಿ ಗರ್ಭಿಣಿ ಆಗಿರ್ಬೋದು, ವೃದ್ಧರಾಗಿರ್ಬೋದು, ಮಕ್ಕಳು ಮತ್ತು ಕಾಯಿಲೆಯಿಂದ ಬಳಲುತ್ತಿರೋರಿಗೆ ಮಾಸ್ಕ್ ಧರಿಸಿ ಅಂತ ನಾನು ವಿನಮ್ರವಾಗಿ ಮನವಿಯನ್ನು ಮಾಡ್ತೇನೆ.
ಎಲ್ಲ ತಾಲೂಕುಗಳಲ್ಲೂ ಸಿದ್ಧತೆ
ಎಲ್ಲ ತಾಲೂಕಲ್ಲೂ ಸಿದ್ಧತೆ ಆಗಿದೆ. ಎಲ್ಲ ತಾಲೂಕಲ್ಲೂ ಸಹ 10-10 ಬೆಡ್ಡು ಕೋವಿಡ್ ವಾರ್ಡ್ಸ್ನ, ಕೋವಿಡ್ ಬೆಡ್ಸ್ನ ಸಹ ನಾವು ಆಗಲೇ ರಿಸರ್ವ್ ಮಾಡಿದ್ದೀವಿ. 10 ಬೆಡ್ ಕೋವಿಡ್ ಐಸೋಲೇಷನ್ ವಾರ್ಡ್ ಅಂತ ರಿಸರ್ವ್ ಮಾಡಿದ್ದೀವಿ. ಜಿಲ್ಲಾ ಆಸ್ಪತ್ರೆಯಲ್ಲಿ 100 ಐಸೋಲೇಷನ್ ವಾರ್ಡನ್ನು ನಾವು 100 ಬೆಡ್ನ ಐಸೋಲೇಷನ್ ವಾರ್ಡ್ ಆಗಿ ನಾವು ರಿಸರ್ವ್ ಮಾಡಿದ್ದೀವಿ. ಜೊತೆಗೆ 10,000 ಕಿಟ್ಟನ್ನು ನಾಳೆಯಿಂದ ಡಿಸ್ಟ್ರಿಬ್ಯೂಟ್ ಮಾಡಿ, ಇವತ್ತು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಅದು ನಾಳೆಯಿಂದನೇ ಎಲ್ಲ ತಾಲೂಕಿನಲ್ಲಿ ಮತ್ತು ಹಿಮ್ಸಲ್ಲಿ ಸಹ ಕೋವಿಡ್ ಟೆಸ್ಟ್ ಸ್ಟಾರ್ಟ್ ಆಗ್ತದೆ. ಅದು ಡಾಕ್ಟರ್ಸ್ ಒಂದು ಸಲಹೆ ಮೇರೆಗೆ ಏನೇನು ಸಿಂಪ್ಟಮ್ಸ್ ನೋಡಿಕೊಂಡು ಅದ್ರ ಮೇಲೆ ಕೋವಿಡ್ ಟೆಸ್ಟ್ಗೆ ಶಿಫಾರಸು ಮಾಡ್ತಾರೆ.
ಆಕ್ಸಿಜನ್ ಕೊರತೆ.
Sir,
ಇಲ್ಲ, PH ಇಲ್ಲ, ತಾಲೂಕು ಆಸ್ಪತ್ರೆಯಲ್ಲಿ ಮಾತ್ರ ಈಗ ಸದ್ಯಕ್ಕೆ ನಾವು ಸ್ವಾಬ್ ಕಲೆಕ್ಟ್ ಮಾಡಿ ಟೆಸ್ಟಿಗೆ ಕಳಿಸ್ತಾ ಇದ್ದೀವಿ. ಆಕ್ಸಿಜನ್ ಕೊರತೆ ಆಗಿರ್ಬೋದು, ಯಾವುದೇ ರೀತಿಯ ಕೊರತೆ ನಮ್ಮ ಜಿಲ್ಲೆಯಲ್ಲಿ ಸದ್ಯಕ್ಕಂತೂ ಇಲ್ಲ. ಅದು ಜಿಲ್ಲಾಸ್ಪತ್ರೆಗಳಲ್ಲಾಗಿರ್ಬೋದು, ತಾಲೂಕು ಆಸ್ಪತ್ರೆಯಲ್ಲಾಗಿರ್ಬೋದು. ಜೊತೆಗೆ ಮೆಡಿಸಿನ್ಸ್ನು ಅಷ್ಟೇ. ಅದಕ್ಕೆ ಕಾಲ ಕಾಲಕ್ಕೆ ಸಿಮ್ಟಮ್ಸ್ ವೈಸ್ ನಾವೇನು ಟ್ರೀಟ್ಮೆಂಟ್ ಕೊಡ್ತೀವಿ ಸರ್ಕಾರದ ಆರೋಗ್ಯ ಇಲಾಖೆಯ ಒಂದು ಮಾರ್ಗಸೂಚಿಯಲ್ಲಿ, ಅದೇ ರೀತಿಯ ಮೆಡಿಸಿನ್ ಸಹ ಸಾಕಷ್ಟು ಮೆಡಿಸಿನ್ಸ್ ಇದೆ. ಮತ್ತು ಆ್ಯಂಟಿಬಯೋಟಿಕ್ಸ್ ಏನೇನು ಬೇಕಾಗ್ತದೆ ಅದನ್ನು ಸಹ ಎಲ್ಲ ಮೆಡಿಸಿನ್ಸು ನಮ್ಮಲ್ಲಿ ರೆಡಿ ಮಾಡ್ಕೊಂಡಿದ್ದೀವಿ. ವಾರ್ಡ್ಸಿಂದ ಹಿಡಿದು ಮೆಡಿಸಿನ್ಸ್ ಆಗಿರ್ಬೋದು, ಆಕ್ಸಿಜನ್ಸ್, ಮುಖ್ಯವಾಗಿ ಆಕ್ಸಿಜನ್ಸ್ನ ನೀವು ಕೇಳ್ತಿದ್ದೀರಿ. ಆಕ್ಸಿಜನ್ಸ್ ಅದು ಜಿಲ್ಲಾಸ್ಪತ್ರೆಯಲ್ಲಿ, ತಾಲೂಕು ಆಸ್ಪತ್ರೆಯಲ್ಲಿ ಆಕ್ಸಿಜನ್ ಸ್ಟೇಡಿಯಂ ಜೊತೆ PHCಲೂ ಸಹ ಪ್ರತಿ PHCಲಿ ಎರಡೆರಡು ಆಕ್ಸಿಜನ್ ಕಾನ್ಸಂಟ್ರೇಟರ್ ಸಹ ಇದೆ. ಹಾಗಾಗಿ ಯಾರೂ ಹೆದರುವಂಥದ್ದು ಬೇಡ, ಆದರೆ ನಾವು ಮುನ್ನೆಚ್ಚರಿಕೆ ಕ್ರಮವನ್ನು ತಗೊಬೇಕಾಗ್ತದೆ.
ಕೆಲವು ತಾಲೂಕುಗಳಲ್ಲಿ ಲೈಸೆನ್ಸ್ ಇರೋದು ಮೆಡಿಕಲ್ಗಳು ಮತ್ತು ಕ್ಲಿನಿಕ್ಗಳು ಕಳೆದ ವಾರ 5 ಮೆಡಿಕಲ್ ಮಾಡ್ತಾರೆ ಆರೋಪ
ಅದು DC ಅವರು ಅದು ಮಾಡಿದ್ದಾರೆ. ಕ್ರಾಸ್ ಪ್ರಾಕ್ಟೀಸ್ ಅಂತ ಮಾಹಿತಿ ಬಂದಿದೆ. DH ಅವರು, DC ಅವರು ಹೇಳಿದ್ದಾರೆ ಕ್ರಾಸ್ ಪ್ರಾಕ್ಟೀಸ್ ಅಂತ ಬಂದಿದೆ.
ಅದು ಅಲೋಪತಿಯವರು MBBS ಮಾಡ್ತಿದ್ದಾರೆ ಅಂತೇಳಿ
ಆದರೆ ಅವರು ಯಾವ ಆ್ಯಕ್ಟು KPMA
ತುಂಬ ಇದೆ ಕೆಲವು.
KPMA.
ಅಲ್ಲಿ ಅವರು ಲೈಸೆನ್ಸ್ಗೆ ಅಪ್ಲೈ ಮಾಡಿದ್ರೆ ನಾವು ಲೈಸೆನ್ಸ್ ಕೊಡೋಕೆ ರೆಡಿ ಇದೀವಲ್ಲ, ನಾವು ಲೈಸೆನ್ಸ್ ಕೊಡ್ತೀವಿ, ಅದೇ ರೀತಿ ಅವ್ರು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ಬೋದು.
ಅವರಲ್ಲಿ
ಅಲ್ಲ, ಇನ್ನೂ ಕೂಡ ಕೆಲವು ಇದೆ ಅಂತೇಳಿ ಸಾರ್ವಜನಿಕ ಆರೋಪ ಮಾಡ್ತಾಯಿದ್ದಾರೆ ತಾಲೂಕುಗಳಲ್ಲಿ.
ಅಲ್ಲ, ಆ ಥರ ಆರೋಪ ಇದ್ದರೆ ನಮ್ಮ DHO ಅವರು ಇರ್ತಾರೆ, ನಮ್ಮ ಅವರು ಡಿಸ್ಟಿಕ್ ಯಾರು ಇರ್ತಾರೆ, ಡ್ರಗ್ ಯಾರು ಬರ್ತಾರೆ, ಇವರು ನಮ್ಮ DHO ಅವರು ಇರ್ತಾರೆ, ಅವರು ಕ್ರಮ ತಗೊಳ್ಳುವಂಥ ಕೆಲಸ ಮಾಡ್ತೀವಿ.
ಗಮನಕ್ಕೆ ADC.
ಕೆಲವು ಆಸ್ಪತ್ರೆಗಳಲ್ಲಿ ಅದು ಆಯುಷ್ಮಾನ್ ಭಾರತ್ ಎಲ್ಲ ಮಿಸ್ಯೂಸ್ ಆಗ್ತಿದೆ ಅಂತೇಳಿ ನಿಮ್ಗೆ ಆರೋಪ.
ಅಲ್ಲ, ಅದು ಮಿಸ್ಯೂಸ್ ಆದರೆ ಖಂಡಿತ ನಮ್ಮ ಗಮನಕ್ಕೆ ತೊಗೊಂಬನ್ನಿ, ಕ್ರಮ ತಗೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ. ಅದು ಯಾವುದೇ ಪ್ರೈವೇಟ್ ಹಾಸ್ಪಿಟಲ್ ಆಗಿರ್ಬೋದು, ಯಾರಾಗಿರ್ಬೋದು, ಸರ್ಕಾರಿ ಹಾಸ್ಪಿಟಲ್ ಆ ಥರ ಯಾವುದೂ ಆಗ್ತಾಯಿಲ್ಲ. ಖಾಸಗಿ ಆಸ್ಪತ್ರೆಯಲ್ಲಿ ಆ ಥರ ಆಗ್ತಾಯಿದ್ರೆ ನಮ್ಮ ಗಮನಕ್ಕೆ ತೊಗೊಬನ್ನಿ. DHO ಅವ್ರು ಇರ್ತಾರೆ, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಇರ್ತಾರೆ, DC ಅವ್ರು ಇರ್ತಾರೆ, ನಾನು ಇರ್ತೀನಿ, ಗಮನಕ್ಕೆ ತೊಗೊಬನ್ನಿ. ಆ ಥರ ಇದ್ದರೆ ಸತ್ಯಾಸತ್ಯಗಳು ನೋಡಿ ಕ್ರಮ ತಗೊಳ್ಳುವಂಥ ಕೆಲಸ ಮಾಡ್ತೀವಿ.
ಸರ್, ಕೋವಿಡ್ ಟೆಸ್ಟ್ ಡೈಲಿ ಇಷ್ಟು ಅಂತ ಟಾರ್ಗೆಟ್ ಏನಾದ್ರು ಇದೆಯಾ ಸರ್? ಇಲ್ಲ.
ಇಷ್ಟು ಟಾರ್ಗೆಟ್ ಅನ್ನೋದಿಲ್ಲ, ಒಂದೊಂದು ತಾಲೂಕಿಗೆ ಇಷ್ಟು ಅಂತ ಕೊಟ್ಟಿರ್ತೀವಿ. ಖಾಲಿಯಾದ ಕ್ರಮೇಣ ಕ್ರಮೇಣ ನಾವು ಡಿಸ್ಟಿಕ್ ಇಲ್ಲಿ ನಮ್ಮ DHO ಅವ್ರ ಕಡೆಯಿಂದ ಡಿಸ್ಟ್ರಿಬ್ಯೂಟ್ ಆಗ್ತಾ ಇದೆ. ಕೋವಿಡ್ ಕಿಟ್ಸ್ಗಂತೂ ಯಾವುದೇ ಸಮಸ್ಯೆ ಇಲ್ಲ. ಖಾಲಿ ಆದಂಗೆ ಖಾಲಿ ಆದ ಕ್ರಮೇಣ ನಾವು ಕೊಡ್ತಿದ್ವಿ ಪಾಸಿಟಿವ್ ಕೇಸ್ ನೋಡ್ಸ್ಕೊಂಡು.